ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ಮೀನುಗಾರ ಬಂಧುಗಳ ಕಷ್ಟಕ್ಕೆ ನಮ್ಮ ಸರಕಾರ ಯಾವತ್ತೂ ಧಾವಿಸುತ್ತದೆ. ರಾಜ್ಯದಲ್ಲಿನ ಬಂದರುಗಳು ಹೈಟೆಕ್ ಬಂದರುಗಳಾಗಿ ಪರಿವರ್ತನೆಯಾಗಲಿದೆ, ಸಚಿವ ಮಾಂಕಾಳು ವೈದ್ಯ ಹೇಳಿಕೆ. ಮೀನುಗಾರಿಕಾ ವೃತ್ತಿ ಅನೇಕ ಸವಾಲುಗಳನ್ನು ಹೊಂದಿದ್ದು, ಈ ವೃತ್ತಿಯಲ್ಲಿ ಅನೇಕ ಮೀನುಗಾರರು ಸಮುದ್ರ ಪಾಲಾಗಿದ್ದು ನಮ್ಮ ಕಣ್ಣ ಮುಂದಿದೆ. ಇಂತಹ ಮೀನುಗಾರರ ಕಷ್ಟಕ್ಕೆ ಸಚಿವನಾಗಿ ನಾನು ಕೆಲಸ ಮಾಡುತ್ತಿದ್ದು, ರಾಜ್ಯದಲ್ಲಿ ಮೀನುಗಾರಿಕಾ ಇಲಾಖೆಗೆ ಕೋಟ್ಯಾಂತರ ಅನುದಾನಗಳು ಸರಕಾರ ಈಗಾಗಲೇ ಮೀಸಲಿರಿಸಿದೆ ಎಂದು ಸಚಿವ ಮಾಂಕಾಳು ವೈದ್ಯರು ಹೇಳಿದರು. ಮೀನುಗಾರಿಕಾ ಇಲಾಖೆಯ ಸಚಿವರಾದ ಮಾಂಕಾಳು ವೈದ್ಯರು ಮೀನು ಕೃಷಿಕರ ದಿನಾಚರಣೆಯಂದು ಮಾತನಾಡುತ್ತಾ, ನಮ್ಮ ರಾಜ್ಯದ ಎಲ್ಲ ಬಂದರುಗಳು ಹೈಟೆಕ್ ಬಂದರುಗಳಾಗಿ ಪರಿವರ್ತನೆಯಾಗಲಿದೆ. ಕೋಟ್ಯಾಂತರ ವೆಚ್ಚದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಐವತ್ನಾಲ್ಕು ಎಕರೆ ಜಾಗದಲ್ಲಿ ಸೀ ಫುಡ್ ಪಾರ್ಕ್ ಅನ್ನು ಮಾಡಲಾಗುತ್ತದೆ. ಇಲ್ಲಿ ಸಮುದ್ರ ಉತ್ಪನ್ನಗಳ ರಫ್ತುಗಳಿಗೆ, ಮೀನು ಉತ್ಪನ್ನಗಳ ಮಾರಾಟ ಹಾಗೂ ಉದ್ಯೋಗ ಉದ್ಯಮಕ್ಕೆ ಒತ್ತು ನೀಡಲಾಗುತ್ತದೆ. ಮುರುಡೇಶ್ವರದಲ್ಲಿಯೂ ಕೂಡ ಮೀನುಗಾರಿಕೆ ಮತ್ತು ಪ್ರವಾಸೋದ್ಯಮ ಅಭಿವೃದ್ಧಿ ದೃಷ್ಟಿಯಿಂದ ಬಂದರು ಅಭಿವೃದ್ಧಿಗೊಳಿಸಲಾಗುತ್ತದೆ. ಒಟ್ಟಾರೆ ಮೀನುಗಾರಿಕೆಗೆ ಒತ್ತು ನೀಡುವುದರ ಉದ್ದೇಶದಿಂದ ರಾಜ್ಯದಾದ್ಯಂತ ಕೋಟ್ಯಾಂತರ ಅನುದಾನ ಈಗಾಗಲೇ ಮೀಸಲಿಟ್ಟಿದ್ದು, ನಮ್ಮ ಸರ್ಕಾರ ಅನೇಕ ಅಭಿವೃದ್ಧಿ ಕಾರ್ಯವನ್ನು ಹಮ್ಮಿಕೊಂಡಿದೆ ಎಂದು ಹೇಳಿದರು.
ಈಗ ಇಲ್ಲೇ ಪಕ್ಕದಲ್ಲಿ ಬೈಂದೂರ್ ಹತ್ರ ನೂರು ಎಕರೆ ಜಾಗ, ಐವತ್ತು ಮೂರು ಎಕರೆ, ನೂರು ಎಕರೆ ಅಲ್ಲ, ಐವತ್ತು ಮೂರು ಎಕರೆ ಜಾಗ ಸೀ ಫುಡ್ ಪಾರ್ಕ್ ಅಂತೇಳಿ ನಾವೀಗ ಮಾಡಲಿಕ್ಕೆ ರೆಡಿ ಮಾಡಿದ್ದೇವೆ. ಅದಕ್ಕೂ ನೂರು ಕೋಟಿ ರೆಡಿ ಇದ್ದೇವೆ. ಅದು ಈಗ ಟೆಂಡರ್ ಕರಿತೇವೆ. ಇದು ಈ ರಾಜ್ಯದಲ್ಲಿ ಎಲ್ಲೂ ಇಲ್ಲ, ಇದು ಪ್ರಪ್ರಥಮ ಬಾರಿ. ಸೀ ಫುಡ್ ಪಾರ್ಕ್ ಅಂದ್ರೆ ನೀವು ಹಿಡಿದಂತ ಮೀನು ಅಲ್ಲಿ ನಾವು ಆ ಸೀ ಫುಡ್ ಪಾರ್ಕಲ್ಲಿ drainage, water supply, current, road, compound ಎಲ್ಲ ಮಾಡಿ ನೀವೇ ಯಾರಾದರೂ ಬಂದು ನಾವು ಸ್ಟೋರೇಜ್ ಮಾಡ್ತೇವೆ, ಫಿಶ್ ಫಿಶ್ ಎಣ್ಣೆ ಫ್ಯಾಕ್ಟ್ರಿ ಮಾಡ್ತೇವೆ ಅಥವಾ ಫಿಶ್ ಪ್ರಾಡಕ್ಟ್ ಯಾವುದು ಮಾಡ್ತೇವೆ ಅಂದ್ರು ನಿಮ್ಗಲ್ಲಿ ನಾವು ಪಿ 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 ಮಾಡೆಲಲ್ಲಿ ಅಂದರೆ ಜಾಗವನ್ನು ಕೊಡ್ತೇವೆ. ಇಂಡಸ್ಟ್ರಿಯಲ್ ಸಿಸ್ಟಮ್ ಏನು ಫ್ಯಾಕ್ಟ್ರಿಗಳಿಗೆ ಜಾಗ ಕೊಟ್ಟು ಅವರಿಗೆಲ್ಲ ಮೂಲಭೂತ ಸೌಕರ್ಯ ಕೊಟ್ಟು ಅವರಿಗೆ ನಾವು ಉತ್ತೇಜನ ಕೊಟ್ಟು ಅವ್ರಿಗೆ ಜಾಗನೂ ಕೊಟ್ಟು ಮಾಡ್ತಿದ್ರಲ್ಲ, ಅದೇ ಸೇಮ್ ಸಿಸ್ಟಮ್ ನಾವೀಗ ಮೀನುಗಾರಿಕೆ ಇಲಾಖೆ ಥ್ರೂ ನಾವು ಮಾಡ್ತಾ ಇದ್ದೀವಿ. ಯಾರು ಮಾಡ್ಬೋದು, ನಮ್ಮ ಜಿಲ್ಲೆಯವರು ಮಾಡ್ಬೋದು, ಮೀನುಗಾರರು ಮಾಡ್ಬೋದು, ಯಾರು ಹೊರಗಡೆಯವರು ಮಾಡ್ಬೋದು. ಇದು ಯಾಕೆ ಮಾಡಿದ್ದೇವೆ ಅಂತ ಹೇಳಿದ್ರೆ, ನೀವು ಹಿಡಿದಂಥ ಮೀನಿಗೆ ಯೋಗ್ಯ ಬೆಲೆ ಸಿಗಬೇಕು.
ಅದಕ್ಕೆ ಪೂರಕವಾಗಿ ಬೇಕಾಗುವಂಥ ಫ್ಯಾಕ್ಟ್ರಿ ಎಲ್ಲ ಇದ್ದರೆ ಆ ಸಂದರ್ಭದಲ್ಲಿ ಆ ಮೀನಲ್ಲಿ ಹೋಗಿ ಅದು ಸ್ಟೋರ್ ಆಗಿ ಅಥವಾ ಅದು ಬೇಕಾಗುವಂಥದ್ದು ಎಲ್ಲ ರೀತಿಯ ಬೇರೆ ಬೇರೆ ಯಾರ್ಯಾರಿಗೆ ಅಥವಾ ಯಾವ್ಯಾವ ಜಿಲ್ಲೆಗೆ, ಒಂದೊಂದು ಜಿಲ್ಲೆಗೆ ಒಂದೊಂದು ಟೇಸ್ಟ್ ಇರ್ತದೆ, ಅಥವಾ ಬೇರೆ ಬೇರೆ ರಾಜ್ಯಕ್ಕೆ, ಬೇರೆ ಬೇರೆ ದೇಶಕ್ಕೆ ಅದನ್ನು ಕಳಿಸುವಂಥ ವ್ಯವಸ್ಥೆಗೆ ನಾವು ಈಗಾಗಲೇ ನೂರು ಕೋಟಿ ರೂಪಾಯಿ ಐವತ್ತು ಮೂರು ಎಕರೆ ಜಾಗವನ್ನು ಗುರುತಿಸಿ ಹೆಚ್ಚು ಕಡಿಮೆ ಒಂದು ಸಾವಿರ ಕೋಟಿ ರೂಪಾಯಿ ಪ್ರಾಜೆಕ್ಟ್ ಅಲ್ಲಿ ಬರ್ಬೋದು. ಕಡಿಮೆ ಅಂದರೆ ಒಂದು ಸಾವಿರ ಜನ ಕೆಲಸ ಆಗ್ತದೆ. ಖಾಲಿ ಅಷ್ಟೇ ಅಲ್ಲ, ಬರೀ ಮೀನುಗಾರರಿಗೆ ಅಷ್ಟೇ ಅಲ್ಲ, ಅಲ್ಲಿ ಕೆಲಸ ಒಳ್ಳೆ ರೇಟ್ ಸಿಗ್ತದೆ. ಹೀಗೆ ಈ ರೀತಿ ಒಂದು ಒಳ್ಳೊಳ್ಳೆ ಯೋಜನೆಯನ್ನು ನಾವು ಪ್ರಾರಂಭ ಮಾಡ್ತೇವೆ. ಇದು ಸಕ್ಸಸ್ ಮತ್ತೆ ಮಾಡ್ತೇವೆ. ಎಲ್ಲ ಜಿಲ್ಲೆಯಲ್ಲಿ ಮಾಡೋದು, ಬೇರೆ ಬೇರೆ ಕಡೆ ಮಾಡೋದು, ಏನು ಮಾಡಿದರೆ ಸರಿ, ಆ ರೀತಿಯಲ್ಲಿ ಮಾಡ್ತಾ ಇದ್ದೇವೆ. ಅದು ನಾವು ಈಗಾಗಲೇ ಬೆಂಗಳೂರಲ್ಲಿ ಎಲ್ಲ ತಂದಿದ್ದೇವೆ, ಈಗ ಎಲ್ಲ ಕಡೆ ಕೊಡಬೇಕು ಅಂತೇಳಿ ಮಾಡ್ತಾ ಇದ್ದೇವೆ. ಒಂದು ಏಳು ಲಕ್ಷ ರೂಪಾಯಿಂದು ರಿಕ್ಷಾ, ಅದು ಏನು ಕರೆಂಟ್, ಪೆಟ್ರೋಲ್ ಅಥವಾ ಡೀಸೆಲ್ ಏನು ಚಾರ್ಜರ್, ಅದು ನಾವು ಸಿಸ್ಟಮ್ ಮಾಡ್ಕೊಂಡಿದ್ದೇವೆ. ಒಂದು ಏನು ಒಂದು ಎರಡು ಲಕ್ಷ ರೂಪಾಯಿ ಡೆಪಾಸಿಟ್ ಅಂತೇಳಿ ಅದನ್ನು ಕಡಿಮೆ ಮಾಡಬೇಕು ಅಂತ ಇದ್ದೇವೆ ನಾವು. ಮೂರು ಸಾವಿರ ರೂಪಾಯಿ ಮೇಂಟೆನೆನ್ಸ್ ಚಾರ್ಜ್ ಅಂತೇಳಿ ಕೊಡಬೇಕು. ಅವರಿಗೆ ನಾವು ಲೈಸೆನ್ಸ್ ಕೊಡ್ತೇವೆ. ಆ ರಿಕ್ಷಾ ಕೆ ಪಿ ಡಿ ಸಿ ಹೆಸರಿನಲ್ಲೇ ಇರ್ತದೆ. ಅದು ಎಲ್ಲಿ ಬೇಕಾದರೂ ಇಟ್ಕೊಂಡು ಮಾರ್ಬೋದು, ಕಟ್ ಮಾಡ್ಬೋದು, ಅದರಲ್ಲಿ ಫ್ರೈ ಮಾಡ್ಬೋದು, ಒಂದು ಗ್ಯಾಸ್ ಸ್ಟೋವ್, ಫ್ರಿಜ್ ಸ್ಟಾಕ್ ಇಟ್ಕೊಳ್ಬೋದು. ಒಂದು ಕಡೆಯಿಂದ ಒಂದು ಕಡೆಗೆ ಎಲ್ಲಾದರೂ ಹೋಗಿ ಅಲ್ಲಿಂದ ತಂದು ಬೇರೆ ಬೇರೆ ಕಡೆ ಮಾರ್ಬೋದು. ಅಂಥದ್ದು ಮುನ್ನೂರು ಗಾಡಿಯನ್ನು ನಾವು ಈಗಾಗಲೇ ಮಾ ಮಾಡ್ತಾ ಇದ್ದೇವೆ. ಅದರಲ್ಲಿ ನೂರು ಗಾಡಿ ನಾವು ಕೊಟ್ಟಿದ್ದೇವೆ. ಈಗ ಎಲ್ಲ ಜಿಲ್ಲೆಗೆ, ಎಲ್ಲ ತಾಲೂಕಿಗೆ ಕೊಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೇವೆ. ಅಂದರೆ ಮೀನುಗಾರರಿಗೆ ಪೂರಕವಾಗಿ ಇದು ಯಾಕೆ ಮಾಡಿದೆ ಅಂದರೆ, ಅಲ್ಲಿ ಅಲ್ಲಿ ಹಳ್ಳಿಗೆ ಹೋಗುವಾಗ ಅಥವಾ ಸಿಟಿಲೇಯ ನಮ್ಮ ಕರಾವಳಿ ಮೀನು ಸಿಗೋದೇ ಕಷ್ಟ. ಈ ಕೆ ಪಿ ಡಿ ಸಿ ಥ್ರೂ ಅಲ್ಲಿ ಒಂದು ಮಾರ್ಕೆಟ್ ಮಾಡಿ ಅಲ್ಲಿಂದ ಈ ರಿಕ್ಷಾಗೆಲ್ಲ ಲಿಂಕ್ ಮಾಡಿ ಕೊಟ್ಟು ಅವರು ಉದ್ಯೋಗ ಮಾಡ್ಕೊಳ್ಳೋದು, ಅವರವರೇ ಮಾಡೋದು. ಅವರಿಗೆ ಲೇಡೀಸ್ ಆದರೆ ಅವರಿಗೆ ಕಡಿಮೆ ಡೆಪಾಸಿಟ್, ಒಂದು ಲಕ್ಷ ಏನೋ ಮಾಡಿದ್ರು, ಐವತ್ತು ಐವತ್ತು ಸಾವಿರ.
ಈ ಸಂದರ್ಭದಲ್ಲಿ ವಿಠ್ಠಲ್ ದೈಮನೆಯವರು ಮಾತನಾಡಿ, ಮೀನುಗಾರಿಕಾ ಇಲಾಖಾ ಸಚಿವ ಮಂಕಾಳು ವೈದ್ಯರ ಅವಧಿಯಲ್ಲಿ ಹಿಂದೆಂದೂ ಕಾಣದ ಅಭಿವೃದ್ಧಿಯನ್ನು ಕಂಡಿದೆ. ಮಾನ್ಯ ಸಚಿವರು ಮೀನುಗಾರರ ಕಷ್ಟ ಅರಿತು ಕೆಲಸ ಮಾಡುತ್ತಿದ್ದು, ರಾಜ್ಯದಲ್ಲಿ ಮೀನುಗಾರರು ಮುಂದೆ ಅನೇಕ ಸೌಲಭ್ಯವನ್ನು ಪಡೆದು ತಮ್ಮ ಉದ್ಯಮವನ್ನು ಯಶಸ್ವಿಯಾಗಿ ನಡೆಸಲಿದ್ದಾರೆ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಸಚಿವ ಮಂಕಾಳು ವೈದ್ಯರನ್ನು ಅವರು ಮಾಡಿರುವ ಅಭಿವೃದ್ಧಿ ಕಾರ್ಯದಿಂದ ಸಂತುಷ್ಟರಾದ ಸಾರ್ವಜನಿಕರು ಗೌರವಿಸಿ ಸನ್ಮಾನಿಸಿದರು.
ಕಾರ್ಯಕ್ರಮದಲ್ಲಿ ಮೀನುಗಾರ ಫಲಾನುಭವಿಗಳಿಗೆ ಅನೇಕ ಅನುದಾನಗಳನ್ನು ನೀಡಲಾಯಿತು. ಹಾಗೆಯೇ ಮೀನುಗಾರಿಕೆಯ ಸಂದರ್ಭದಲ್ಲಿ ಮೃತಪಟ್ಟ ಮೀನುಗಾರರ ಕುಟುಂಬಕ್ಕೆ ಸಹಾಯ ಧನವನ್ನು ನೀಡಲಾಯಿತು. ಕಾರ್ಯಕ್ರಮದ ಕೊನೆಯಲ್ಲಿ ಶಿವಕುಮಾರ್ ಅವರು ಮೀನುಗಾರಿಕೆ, ಮೀನು ಸಾಕಾಣಿಕೆ, ಮೀನು ಉದ್ಯಮದ ಮಹತ್ವ, ಮೀನು ಸೇವನೆಯಿಂದ ಆರೋಗ್ಯದ ಮೇಲಾಗುವ ಲಾಭ ಮುಂತಾದವುಗಳ ಪ್ರಾತ್ಯಕ್ಷಿಕೆ ಕಾರ್ಯಕ್ರಮವನ್ನು ನಡೆಸಿಕೊಟ್ಟರು. ವೇದಿಕೆಯಲ್ಲಿ ಮೀನುಗಾರಿಕಾ ಇಲಾಖೆಯ ದಿನೇಶ್ ಕುಮಾರ್, ಬಪಿನ್ ಬೊಬ್ಬಣ್ಣ ಜಂಟಿ ನಿರ್ದೇಶಕರು ಕಾರವಾರ, ವಿವೇಕ್ ಆರ್ ಜಂಟಿ ನಿರ್ದೇಶಕರು ಉಡುಪಿ, ಗಣೇಶ್ ಕೆ ವ್ಯವಸ್ಥಾಪಕ ನಿರ್ದೇಶಕರು ಕರ್ನಾಟಕ ಮೀನುಗಾರಿಕಾ ಅಭಿವೃದ್ಧಿ ನಿಗಮ, ಸಿದ್ದಯ್ಯ ಜಂಟಿ ನಿರ್ದೇಶಕರು ಮಂಗಳೂರು, ಮೀನುಗಾರರ ಸಂಕಷ್ಟ ಪರಿಹಾರ ನಿಧಿಯ ಸದಸ್ಯರುಗಳಾದ ವೆಂಕಟರಮಣ ಸಣ್ಣಿಮನೆ, ಮದನ್ ಕುಮಾರ್, ಹಾಗೆಯೇ ವಿಠಲ್ ದೈಮನೆ ಉತ್ತರ ಕನ್ನಡ ಮೀನು ಮಾರಾಟ ಫೆಡರೇಷನ್ ಸದಸ್ಯರು, ಜಗದೀಶ್ ನಾಯ್ಕ್ ಬೇಳ್ಕೆ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ನಾರಾಯಣ್ ಮಂಜುಮುಗೇರ್ ಮುಂತಾದವರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಇಲಾಖೆಯಲ್ಲಿ ಹೊಸದಾಗಿರುವಂತಹ ಆವಿಷ್ಕಾರ, ಹೊಸದಾಗಿರುವಂತಹ ಕ್ರಾಂತಿಯನ್ನ.